ಟೈಲ್ಸ್ ಹಾಕಿರ್ತೀವಲ್ಲ, ಆ ಕಡೆ ಸ್ವಿಚ್ ಪ್ಲೇಟ್ಗಳಿದ್ದಾಗ ದೇವ್ರ ಮನೆ ಆಗಿರ್ಬೋದು, ಕಿಚನ್ ಆಗಿರ್ಬೋದು, ನೀರು ಮನೆ ಆಗಿರ್ಬೋದು, ಅಲ್ಲೆಲ್ಲ ಏನು ಮಾಡ್ತಾರಪ್ಪ ಅಂತಂದರೆ ಕೆಲವರು ಬೇರೆ ಕಡೆನ ಇವಾಗ ಇಲ್ಲೊಂದು ಸ್ವಿಚ್ ಬಾಕ್ಸ್ ಹಾಕಿದೀವಿ ನೋಡಿ. ಇಲ್ಲಿ ನಾವು ಸ್ಕ್ರೂ ಹಾಕೋದಕ್ಕೆ ಎಷ್ಟು ಬೇಕೋ ಅಷ್ಟನ್ನು ನಾವು ಓಪನ್ ಮಾಡ್ಕೊಂಡಿದ್ದೀವಿ. ಅವ್ರೇನು ಮಾಡ್ತಾರೆ, ಟೈಲ್ಸ್ ಹಾಕೋರು ಇಲ್ಲಿ ತನಕ ಕಟ್ ಮಾಡಿಬಿಡ್ತಾರೆ. ಅಂದರೆ ಇದ್ರದ್ದು ಬಾಕ್ಸ್ ಆಯ್ತಲ್ಲ, ಇಲ್ಲಿ ತನಕ ಕಟ್ ಮಾಡಿಬಿಡ್ತಾರೆ. ಆವಾಗ ನಾವು ಇದನ್ನು ಕೂರಿಸಿದಾಗ ಅದೇನಾಗುತ್ತೆ ಅಂತಂದರೆ ಸೈಡೆಲ್ಲ ಕಾಣಿಸ್ತಾ ಇರುತ್ತೆ. ಇವ್ರು ನೋಡಿ, ಇವರು ಟೈಲ್ಸ್ ಹಾಕಿರೋರು ಕರೆಕ್ಟಾಗಿ ಹಾಕಿದರೆ ಈ ಬಾಕ್ಸ್ ಎಡ್ಜ್ ಏನೈತೆ ಇಲ್ಲಿ ತನಕ ಹಾಕಿದರೆ ನಾವು ಸ್ಕ್ರೂ ಹಾಕೋದಕ್ಕೆ ಏನು ಬೇಕೋ ಆ ಕಡೆ ಈ ಕಡೆ ಅಷ್ಟು ಮಾತ್ರ ಓಪನ್ ಮಾಡ್ಕೊಂಡಿದ್ದೀವಿ. ಈ ಸ್ವಿಚ್ ಪ್ಲೇಟ್ನ ಹಿಂಗೆ ಕುಣಿಸಿದಾಗ ನೀಟಾಗಿ ಕಾಣಿಸುತ್ತೆ. ನೋಡ್ತಾ ಇದ್ದೀರಲ್ಲ, ಈ ಥರ ಕಾಣಿಸುತ್ತೆ. ಕೆಲವೊಂದು ಸಲ ಸೈಡ್ಲೆಲ್ಲ ಗ್ಯಾಪ್ ಗ್ಯಾಪ್ ಕಾಣಿಸುತ್ತೆ. ಎಷ್ಟೋ ಜನ ನೋಡಿರ್ತಾರೆ ಅದನ್ನು. ಈ ಥರ ನೋಡಿ, ಈ ಥರ ನೀಟಾಗಿ ಕುಣಿಸಿದ್ರೆ ಪ್ಲೇಟ್ ಕುಣಿಸೋದಕ್ಕೆ ನಮಗೆ ತುಂಬಾ ಈಸಿ ಆಗುತ್ತೆ ಮತ್ತು ಕೆಲಸನೂ ನೀಟಾಗಿ ಕಾಣಿಸುತ್ತೆ. ಅದೇನಾದರೂ ಜಾಸ್ತಿ ಅಗಲ ಕುಯ್ದಾಕ್ಬಿಟ್ರೆ ಟೈಲ್ಸ್ನ, ಆವಾಗ ನಾವು ಪ್ಲೇಟ್ ಕುಣಿಸಿದಾಗ ಅಸಹ್ಯವಾಗಿ ಕಾಣಿಸುತ್ತೆ, ಸೈಡಲ್ಲೆಲ್ಲ ಗ್ಯಾಪ್ ಗ್ಯಾಪ್ ಕಾಣಿಸುತ್ತೆ. ಟೈಲ್ಸ್ ಕೂರಿಸ್ಬೇಕಾದ್ರೆ ನೋಡ್ಕೊಳ್ಳಿ ಸ್ನೇಹಿತರೆ, ಈ ಥರ ಕೂರಿಸಿ ಪ್ಲೇಟ್ ಕುಣಿಸಿದ್ರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ.